ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಈ ವಿಡಿಯೋದಲ್ಲಿ ಒಂದು ವಿಶೇಷ ಅಡಿಕೆ ತೋಟವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ವಿಶೇಷತೆ ಏನಂತ ಹೇಳಿದರೆ, ಇದನ್ನು ಯಾವುದೇ ಹಿಟಾಚಿ ಆಗಲಿ ಆಧುನಿಕ ಯಂತ್ರೋಪಕರಣ ಬಳಸಿ ಮಾಡಿದಂತಹ ಕೃಷಿಯಲ್ಲ. ಇದು ನೈಸರ್ಗಿಕವಾಗಿ ಭೂಮಿ ಹೇಗೆ ಇದೆ ಹಾಗೆಯೇ ಅಡಿಕೆ ತೋಟವನ್ನು ಮಾಡಿದ್ದಾರೆ ಇಲ್ಲಿ. ಬನ್ನಿ ಸ್ನೇಹಿತರೆ, ಈ ತೋಟಕ್ಕೆ ಒಂದು ಸುತ್ತು ಹಾಕಿ ಬರೋಣ. ಈ ಅಡಿಕೆ ತೋಟದಲ್ಲಿ ಏನೆಲ್ಲ ವಿಶೇಷತೆಗಳಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಎಲ್ರಿಗೂ ಅಡಿಕೆಯನ್ನು ಹೆಕ್ಕುವುದು ಹೇಗೆ, ಕಳೆ ಇದ್ದರೆ ಅಂತ ಸಮಸ್ಯೆ. ಆದರೆ ಇಲ್ಲಿ ಒಂದು ತೋಟ ತೋರಿಸ್ತೇನೆ. ಅಡಿಕೆ ಹೆಕ್ಕುವುದನ್ನು ಬಿಡಿ, ಅಡಿಕೆ ತೋಟಕ್ಕೆ ಹೋಗುವುದು ಹೇಗೆ ಅಂತ ಹೆದರಿಕೆ ಆಗ್ತದೆ. ಅಂದರೆ ಅಷ್ಟು ಎತ್ತರ ತಗ್ಗು ಹೇಗೆ ಭೂಮಿ ಇದೆ ಹಾಗೆಯೇ ಮಾಡಿದಂತಹ ಕೃಷಿ ಜಾಗ ಇದು. ಭೂಮಿಗೆ ಯಾವುದೇ ಹಿಟಾಚಿ ಬಳಸದೆ ಭೂಮಿ ನೈಸರ್ಗಿಕವಾಗಿ ಹೇಗಿದೆ ಹಾಗೆಯೇ ಕೃಷಿ ಮಾಡಿದ್ದಾರೆ ನೋಡಿ. ಇದು ತುಂಬ ಹಳೆಯ ತೋಟ, 20 ವರ್ಷದ ತೋಟ. ಆದರೆ ನೈಸರ್ಗಿಕವಾಗಿ ಯಾವುದೇ ಹಿಟಾಚಿ ಬಳಸದೆ ಮಾಡಿರುವುದರಿಂದ ಕಳೆ ನೋಡಿ, ಕಳೆ ಗಿಡಗಳನ್ನು ನೋಡಿ ಎಷ್ಟೆಷ್ಟು ದಪ್ಪ ಆಗಿದೆ ಅಂತ. ಆದರೆ ಇದರಲ್ಲಿ ಕೂಡ ಇವರು ಚೆನ್ನಾಗಿ ಅಡಿಕೆ ಹೆಕ್ತಾ ಇದ್ದಾರೆ. ಅವರು ಹೇಳುವುದಷ್ಟೇ, ಅಡಿಕೆ ಆಗೋದು ಮುಖ್ಯ. ನೋಡಿ, ಅಡಿಕೆ ಬಿದ್ದುಕೊಂಡಿದೆ. ಹ್ಯೂಮಸ್ ನೋಡಿ, ಗೊಬ್ಬರ ನೋಡಿ ತೋಟದಲ್ಲಿ. ಹ್ಯೂಮಸ್ ರಚನೆ ಆಗಿದೆ. 4 ಅಡಿಕೆ ಗಿಡದ ಮಧ್ಯೆ ನೋಡಬೇಕಾಗ್ತದೆ. ನೋಡಿ ಹೇಗಿದೆ ಅಂತ ರಚನೆ ನೋಡಿ. ಇಲ್ಲಿ ನೋಡಬೇಕು ನಾವು, ಅಡಿಕೆ ಗಿಡದ ಬುಡವನ್ನು ನೋಡೋದಲ್ಲ ಯಾವಾಗಲೂ. ನೋಡಿ, ಅಡಿಕೆ ಮರ ಅಲ್ಲಿದೆ. ಇಲ್ಲಿ ನೋಡಿ ಈ ಜಾಗ ಎಷ್ಟು ಗೊಬ್ಬರ ಆಗಿದೆ ಅಂತ ಮಣ್ಣು ನೋಡಿ. ಇಲ್ಲಿ ನಡೆದಾಡಲಿಕ್ಕೂ ಜಾಗ ಇಲ್ಲ. ಅಷ್ಟೇ ಅಲ್ಲದೆ ಅಷ್ಟು ಎತ್ತರ ತಗ್ಗಿದೆ ನೋಡಿ. ಅಡಕೆ ಎಲ್ಲ ಬಿದ್ದುಕೊಂಡುಂಟು ನೋಡಿ, ಜಾರ್ತದೆ ನಡೆಯುವಾಗ. ಅಷ್ಟು ಎತ್ತರ ತಗ್ಗು. ನಾನು ಕೆಳಗೆ ಇಳಿಬೇಕಾದ್ರೆ ಒಂದು ಅಡಿಕೆ ಗಿಡವನ್ನು ಹಿಡಿದುಕೊಳ್ಬೇಕಾಗ್ತದೆ, ಅಷ್ಟು ಎತ್ತರ ತಗ್ಗಿದೆ ಭೂಮಿ ನೋಡಿ. ಆದರೂ ಇವರು ಹೇಳುವುದೇನಂತ ಹೇಳಿದರೆ, ಅಡಿಕೆ ತೋಟಕ್ಕೆ ಹಣ ಖರ್ಚು ಮಾಡೋದಕ್ಕಿಂತ ಅದರಲ್ಲಿ ಬಂದ ಫಸಲನ್ನು ನಾವು ಆರಿಸಿಕೊಳ್ಳುವುದು ಎಷ್ಟೋ ಲಾಭ ಅಂತ. ಅಂದರೆ ಹಣ ಖರ್ಚು ಮಾಡಿ ಚಂದ ಮಾಡಿ ತೋಟವನ್ನು ಫಸಲು ಇಲ್ಲದ ಹಾಗೆ ಮಾಡುವುದಕ್ಕಿಂತ ಖರ್ಚು ಮಾಡದೆ ಯಾವುದೇ ಹಣ ವಿನಿಯೋಗಿಸದೆ ಭೂಮಿ ಹೇಗಿದೆ ಹಾಗೆಯೇ ನೆಟ್ಟರೆ ಇಳುವರಿ ಜಾಸ್ತಿ ಬರ್ತದೆ ಅಂತ. ಅಂದರೆ ನೈಸರ್ಗಿಕವಾಗಿ ಇಳುವರಿ ಬರ್ತದೆ ಅಂತ. ನನಗೆ ಇಲ್ಲಿ ಅಡಕೆ ಮರವನ್ನು ತೋರಿಸಲಿಕ್ಕೆ ಆಗೋದಿಲ್ಲ, ಅಂದರೆ ಅಡಕೆ ಹಳೆ ಮರ ಆದ ಕಾರಣ ತುಂಬ ಎತ್ತರದಲ್ಲಿದೆ. ಈ ಗಿಡವನ್ನು ತೋರಿಸ್ತೇನೆ ನೋಡಿ.
ನಾನು ನಿಮಗೆ ಅಡಿಕೆ ಬುಡವನ್ನು ತೋರಿಸ್ತೇನೆ. ಮತ್ತು ಜಾಸ್ತಿ ಎತ್ತರ ಹೋದ ನಂತರ ಅಷ್ಟೊಂದು ಕಳೆ ಬರುವುದಿಲ್ಲ. ಇಲ್ಲಿ ಭೂಮಿ ಹೇಗಿದೆ ಅಂತ ನೋಡಿ. ಇಲ್ಲಿ ಒಂದು ಅಡಿಕೆ ಬಿದ್ದ ಕತ್ತೆ ನೋಡಿ ಹೇಗಿದೆ ಅಂತ. ಇದನ್ನು ಹೆಕ್ಕಿಕೊಂಡು ಹೋದರೆ ಆಯ್ತು. ಇನ್ನು ನೋಡಿ ಹ್ಯೂಮಸ್ ಅದು ನೋಡಿ, ಹ್ಯೂಮಸ್ ಸತ್ತ ಅಡಿಕೆ ಮರ ಕಳಿತು ಇಲ್ಲಿ ಹೇಗೆ ಗೊಬ್ಬರ ಆಗಿದೆ ಅಂತ ನೋಡಿ. ಇಲ್ಲಿ ಅಡಿಕೆ ಎಲ್ಲ ಬಿದ್ಕೊಂಡಿದೆ ನೋಡಿ, ಬಾವಲಿಗಳೆಲ್ಲ ತಿಂದು ಬಿಟ್ಟಿದೆ. ಇದು ಕೊಯ್ಲು ಮಾಡ್ತದೆ ಬಾವಲಿಗಳು ನೋಡಿ. ಹಣ್ಣಾದ ಕೂಡಲೇ ಬಾವಲಿಗಳೇ ಬಂದು ಕೊಯ್ಲು ಮಾಡಿ ಬುಡಕ್ಕೆ ಹಾಕಿ ಹೋಗ್ತದೆ. ಒಂದೆರಡು ಕೊಂಡೋಗ್ಬೋದು, ಅದು ಅವ್ರ ದೊಡ್ಡ ಲೆಕ್ಕ ಇಲ್ಲ, ಅದನ್ನೇನು ದೊಡ್ಡ ಸಂಗತಿ ಮಾಡಲಿಕ್ಕಿಲ್ಲ. ಇಲ್ಲಿ ನೀವು ಗಮನಿಸಿದರೆ ಅಲ್ಲೊಂದು ಇಲ್ಲೊಂದು ಅಡಿಕೆ ಗಿಡಗಳು ಮೊಳಕೆ ಬಂದಿದೆ. ಅಂದರೆ ಸ್ವಲ್ಪ ಉಳಿಕೆ ಆಗ್ತದೆ ಹೀಗೆ ಆಗಿದರೆ ನೋಡಿ. ಇಲ್ಲೊಂದು ಬಿದ್ದಿದೆ ನೋಡಿ, ಅಡಿಕೆ ಗಿಡ ಬಂದಿದೆ ನೋಡಿ, ಇಲ್ಲೊಂದು ಅಡಿಕೆ ಗಿಡ ಬಂದಿದೆ. ಅಂದರೆ ಇದು ಸಂಪೂರ್ಣ ಸಹಜ ಕ್ರಮದಲ್ಲಿ ಇರುವುದರಿಂದ ಇದು ಅವರಿಗೆ ನಷ್ಟ ಅಲ್ಲ. ಯಾಕಂತ ಹೇಳಿದರೆ ಅವರು ಹೇಳುವುದನ್ನೇ ಏನಂತ ಹೇಳಿದರೆ, ನೈಸರ್ಗಿಕವಾಗಿ ನಮಗೆ ಎಷ್ಟು ಸಿಗ್ತದೆ ಅಷ್ಟು ಸಿಕ್ಕಿದರೆ ಸಾಕು, ಪ್ರಕೃತಿಗೆ ಹೋಗುವಷ್ಟು ಹೋಗಲಿ ಅಂತ. ನೋಡಿ ಇಲ್ಲೊಂದು ಅಡಿಕೆ ಗಿಡ ಬೆಳೆದಿದೆ. ಇದೇನು ಅಡಿಕೆ ಗಿಡ ಆಗುವುದಿಲ್ಲ, ಇದು ನಮಗೆ ಅಡಿಕೆ ಹೆಕ್ಕಲಿಕ್ಕೆ ಸಿಗದೆ ಮೊಳಕೆ ಬಂದದ್ದು. ಹಾಗೆ ನೋಡಿ ಇಲ್ಲಿ ಒಂದು ನವಿಲುಗರಿ ಬಿದ್ದಿದೆ ನೋಡಿ, ಎಷ್ಟು ಇರಲಿ ಅಲ್ಲಿ ಪ್ರಕೃತಿಯಲ್ಲಿದ್ದದ್ದು ಪ್ರಕೃತಿಗೆ ಇರಲಿ, ಹೀಗೆ ಇರಲಿ. ಇಲ್ಲಿ ಕಳೆಗಳೆಲ್ಲ ಎಷ್ಟು ದಪ್ಪಾಗಿದೆ ನೋಡಿ. ಅಂದರೆ ಇದು ಕಳೆ ತೆಗೆಯದೆ ಒಂದು 2 ವರ್ಷ ಆಗ್ಬೋದು, ನಿಯಂತ್ರಣ ಕೂಡ ಮಾಡಲಿಲ್ಲ ಇವರು. ನೋಡಿ ಅಡಿಕೆಯಲ್ಲಿ ಬಿದ್ದದ್ದು ನೋಡಿ ಕಾಣ್ಬೋದು. ಒಳ್ಳೆ ಅಡಿಕೆ ಇದೆ. ನಿಮಗೆ ಅದು ವಿಡಿಯೋದಲ್ಲಿ ಅಷ್ಟೊಂದು ಸ್ಪಷ್ಟವಾಗಿ ಅಡಿಕೆ ಮರದ ಗೊನೆಗಳನ್ನು ಕಾಣಿಸಲಿಕ್ಕೆ ಆಗುವುದಿಲ್ಲ, ಆದರೆ ಇಲ್ಲಿ ನೀವು ನೋಡ್ಬೋದು. ನಾನು ಎಲ್ಲಿಯೋ ಕಾಡಿನಲ್ಲಿ ಹೋದಾಗೆ ಅನುಭವ ಆಗ್ತಾ ಉಂಟು. ಒಳ್ಳೆ ಇಳುವರಿ ಪಡೀತಾರೆ ಇವರು. ಇದರಲ್ಲಿ 1000 ಅಡಿಕೆ ಗಿಡ ಇದೆ. ಹೆಚ್ಚು ಕಡಿಮೆ 25ರಿಂದ 30 ಕ್ವಿಂಟಲ್ ಅಡಿಕೆ ಪಡೀತಾ ಇದ್ದಾರೆ ಇವರು. ಈ ಕಳೆಯನ್ನೇ ತೆಗೆಯದೆ. ಅದು ಅಭ್ಯಾಸ ಆಗಿ ಬಿಟ್ಟಿರ್ತದೆ. ನಾವು ಕಳೆಯನ್ನು ತೆಗೆದು ಚಂದ ಮಾಡಿ ಅಡಿಕೆ ತೆಗೆದ್ರೆ ನಮಗೆ ಹೇಗೆ ಅಭ್ಯಾಸ ಆಗಿರ್ತದೆ, ಹಾಗೆಯೇ ಕಳೆಯನ್ನು ತೆಗೆಯದೆ ಹಾಗೆಯೇ ಬಿಟ್ಟು ಅದರ ಮಧ್ಯಕ್ಕೆ ಬಂದು ಅಡಿಕೆಯನ್ನು ಹೆಕ್ಕುವುದು ಕೂಡ ಅಷ್ಟೇ ಸುಲಭವಾಗಿರ್ತದೆ. ನೋಡುವವರಿಗೆ ಮಾತ್ರ ಇದರಿಂದ ಹೇಗೆ ಅಡಿಕೆಯನ್ನು ಹೆಕ್ಕುವುದು ಹಾಗೆ ಹೀಗೆಲ್ಲ ಸಮಸ್ಯೆ ನಮಗೆ ತಲೆಯಲ್ಲಿ ಓಡ್ತದೆ. ಇದರಿಂದ ಅಡಿಕೆ ಹೆಕ್ಕಲಿಕ್ಕೆ ಹೇಗೆ. ಇಲ್ಲಿ ಅಡಿಕೆ ಹೆಕ್ಕುವುದಕ್ಕಿಂತ ಈ ತೋಟದ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದರೆ ನಡೆದುಕೊಂಡು ಹೋಗುವುದು ಒಂದು ಸಾಹಸ ಅಂತ ಹೇಳ್ಬೋದು. ಹಾಗೆ ನೋಡಿ ಅಲ್ಲಿ ಒಂದು ದೊಡ್ಡ ಕಣಿವೆ ರೀತಿ ಇದೆ, ಅಲ್ಲಿ ಕೂಡ ಅಡಿಕೆ ಗಿಡ ನೆಟ್ಟಿದ್ದಾರೆ. ಭೂಮಿ ಹೇಗಿದೆಯಾ ಹಾಗೇನೆ ಒಂದು ಸ್ವಲ್ಪನೂ ಭೂಮಿಯ ಮೂಲ ಸ್ವರೂಪವನ್ನು ಬದಲಾವಣೆ ಮಾಡದೆ ನೆಟ್ಟಂತಹ ಅಡಿಕೆ ತೋಟ ಇದು. ಹಾಗಾಗಿ ಒಳ್ಳೆಯ ಇಳುವರಿ ಬರ್ತಾ ಇದೆ. ಒಳ್ಳೆಯ ಗೊಬ್ಬರದಂಥ ರಚನೆ ಭೂಮಿಯಲ್ಲಿದೆ, ಹ್ಯೂಮಸ್ ಇದೆ. ಹಾಗಾಗಿ ಇದಕ್ಕೆ ಅವರು ಗೊಬ್ಬರ ಹಾಕುವ ಪ್ರಶ್ನೆ ಬರುವುದಿಲ್ಲ. ಯಾಕಂತ ಹೇಳಿದರೆ ಭೂಮಿಯಲ್ಲಿ ಬೇಕಾದಷ್ಟಿದೆ.
ಅವರು ಹೇಳುವುದೇನಂತ ಹೇಳಿದರೆ, ಕೃಷಿಕರು ಹೇಳುವುದೇನಂತ ಹೇಳಿದರೆ, 1,000 ಗಿಡದಲ್ಲಿ ಒಂದು 500 ಅಡಿಕೆ ನಮಗೆ ಸಿಗದೆ ಹೋದ್ರೂ ಕೂಡ ಅದು ಯಾವುದೇ ಲೆಕ್ಕಕ್ಕೆ ಬರುವುದಿಲ್ಲ ಅಂತ. ಯಾಕಂತ ಹೇಳಿದರೆ ಪ್ರಕೃತಿಯಲ್ಲಿ ಅದು ನನಗೆ ಕೊಟ್ಟೇ ಕೊಡ್ತದೆ, ಅದು ಹೆಚ್ಚುವರಿ ಅಲ್ಲಿ ಇಟ್ಕೊಳ್ತದೆ. ನೋಡಿ, ಇಲ್ಲಿ ಒಂದು ಗೊಬ್ಬರದ ರಾಶಿ ನೋಡಿ, ಯಾರು ತಂದು ಹಾಕಿದ್ದಲ್ಲ, ಪ್ರಕೃತಿಯೇ ಎಲ್ಲ ಮಾಡಿಕೊಟ್ಟಿದೆ. ನಾವು ಪ್ರಕೃತಿಯನ್ನು ಅರಿತುಕೊಂಡು ಕೃಷಿ ಮಾಡಿದರೆ ಏನೂ ಸಮಸ್ಯೆ ಇಲ್ಲ. ಇಲ್ಲದಿದ್ದರೆ ರೋಗ ಬಾಧೆ ಜಾಸ್ತಿ ಆಗ್ತದೆ. ವಿವಿಧ ರೀತಿಯ ಗೊಬ್ಬರ ಹಾಕುವಾಗ ನಮಗೆ ಖರ್ಚು ವೆಚ್ಚ ಜಾಸ್ತಿ ಬರ್ತದೆ. ಖರ್ಚು ವೆಚ್ಚ ಜಾಸ್ತಿ ಬರುವಾಗ ನಮಗೆ ಅದರ ಮೇಲೆ ನಿರೀಕ್ಷೆ ಕೂಡ ಜಾಸ್ತಿ ಇರ್ತದೆ. ನಿರೀಕ್ಷೆಯಷ್ಟು ಫಸಲು ಬರದಿದ್ದರೆ ನಮಗೆ ನಿರಾಶೆ ಆಗ್ತದೆ, ನಮಗೆ ಬೇಜಾರಾಗ್ತದೆ. ನೋಡಿ, ಇಲ್ಲಿ ಅಡಿಕೆ ಮರದ ಬುಡದಲ್ಲಿ ಇನ್ನೊಂದು ಅಡಿಕೆ ಗಿಡ ಮೊಳಕೆ ಬಂದಿದೆ ನೋಡಿ. ಕೆಲವರು ಅನ್ಬೋದು, ಅಲ್ಲ ಈ ಬಲ್ಲೆಯಲ್ಲಿ ಹೆಕ್ಕುದು ಹೇಗೆ ಮತ್ತೆ ಅಡಿಕೆ ಉಳಿಯದೆ ಅಂತ. ನಾನು ಅದೇ ಹೇಳಿದ್ದು, ಇವರು ಈ 1,000 ಅಡಿಕೆ ಮರದಲ್ಲಿ 25 ಕ್ವಿಂಟಲ್ಗಿಂತ ಜಾಸ್ತಿ ಫಸಲನ್ನು ಪಡೀತಾ ಇದ್ದಾರೆ. ಅದಕ್ಕಿಂತ ಹೆಚ್ಚುವರಿ ಅದು ಉಳಿದದ್ರೂ ಅದು ಲೆಕ್ಕ ಇಲ್ಲ. ಭೂಮಿಯಲ್ಲಿ ಎಲ್ಲಿಯಾದರೂ ಒಂದು ಅಲ್ಲೊಂದು ಇಲ್ಲೊಂದು ಗಿಡ ಮೊಳಕೆ ಬಂದಿದ್ದರು ಅದೇನು ಲೆಕ್ಕಕ್ಕಿಲ್ಲ. ಇದು ನೋಡಿ, ಇದು ಮೊಳಕೆ ಬಂದು ನೆಟ್ಟ ಗಿಡ ಅಲ್ಲ ನೋಡಿ, ಇಲ್ಲಿ 2 ಗಿಡ ಬಂದಿದೆ, ಇಲ್ಲೊಂದು ಇಲ್ಲೊಂದು. ಇದು ನೆಟ್ಟ ಗಿಡ ಅಲ್ಲ, ಇಲ್ಲೊಂದು ಮೊಳಕೆ ಬಂದಿದೆ ನೋಡಿ ಬುಡದಲ್ಲಿ. ಇದು ಉಳಿಕೆ ಆದದ್ದು, ಹೆಕ್ಕಲಿಕ್ಕೆ ಆಗದೆ ಹಾಗೆ. ಆದರೆ ಇದು ಏನು ಅವರಿಗೆ ನಷ್ಟ ಅಂತ ಹೇಳುವುದಿಲ್ಲ ಅವರು. ಯಾಕಂತ ಹೇಳಿದರೆ ಬೇಕಾದಷ್ಟು ಇಳುವರಿ ಬಂದ ನಂತರ ಉಳಿಕೆ ಆದ್ದು. ಹಾಗೆ ಕೆಲವು ಕಡೆ ಒಂದೇ ಅಡಿಕೆ ಮರದ ಬುಡದಲ್ಲಿ 2-3 ಅಡಿಕೆ ಮರ ಇದೆ ನೋಡಿ, ಅಲ್ಲಿದೆ, ಕಾಣ್ಬೋದು ನಿಮಗೆ, ಅಲ್ಲಿದೆ. ಅದರಲ್ಲಿ ಒಂದು ಅಡಿಕೆ ಮರದ ಬುಡದಲ್ಲಿ 3 ಅಡಿಕೆ ಮರ ಇದೆ ನೋಡಿ. ಇಲ್ಲಿ ನೋಡಿ, ಇದು ನೆಟ್ಟ ಗಿಡ, ಇದು ಮೊಳಕೆ ಬಂದ ಗಿಡ. ಸಹಜ ಕೃಷಿ ಪದ್ಧತಿ ಅಂತ ಹೇಳಿದರೆ ಹೀಗೇನೆ ಸ್ನೇಹಿತರೆ. ಇದರಲ್ಲಿ ಲಾಭ ಏನಂತ ಹೇಳಿದರೆ, ಒಂದು ಆರೋಗ್ಯಕರ ವಾತಾವರಣ. ನಮಗೆ ಈ ತೋಟದಲ್ಲಿ ನಡೆದುಕೊಂಡು ಹೋದರೆ ನಮಗೆ ಸ್ವಚ್ಛ ಮತ್ತು ಶುದ್ಧ ಗಾಳಿ ಸಿಗ್ತದೆ, ಯಾವುದೇ ರಾಸಾಯನಿಕ ಗೊಬ್ಬರದ ಪ್ರಭಾವ ಇರುವುದಿಲ್ಲ. ಎರಡನೇದಾಗಿ ಖರ್ಚು ವೆಚ್ಚ ಅತೀ ಕಡಿಮೆ ಇರ್ತದೆ. ಯಾವುದೇ ರೇಟು ನಮ್ಮ ಅಡಿಕೆಯ ಬೆಲೆ ಏರುಪೇರಾಗಲಿ ಅಥವಾ ನಮ್ಮ ಯಾವುದೇ ಕೃಷಿಯ, ಇದೇ ಕೃಷಿ ಅಡಿಕೆ ಅಂತಲೇ ಅಲ್ಲ, ಯಾವುದೇ ಕೃಷಿಯನ್ನು ಈ ರೀತಿ ಮಾಡಿದ್ರೂ ಕೂಡ ಯಾವುದೇ ನಮ್ಮ ಏರುಪೇರಾದ್ರೂ ಕೂಡ ಬೆಲೆ ನಮಗೆ ಯಾವುದೇ ಹೆಚ್ಚು ನಷ್ಟ ಬರುವುದಿಲ್ಲ. ಮತ್ತು ಭೂಮಿಯ ಆರೋಗ್ಯ ಕೂಡ ಪ್ರಕೃತಿಯ ಒಂದು ರಕ್ಷಣೆ ಅಂತ ಹೇಳ್ಬೋದು ಇದನ್ನು. ನಾವು ಯಾವುದೇ ರಾಸಾಯನಿಕ ಗೊಬ್ಬರವನ್ನು ಉಪಯೋಗಿಸದೇ ಇರುವುದರಿಂದ ಭವಿಷ್ಯದ ನಮ್ಮ ಯುವ ಜನಾಂಗಕ್ಕೆ ನಾವು ಒಂದು ಒಳ್ಳೆಯ ಭೂಮಿಯನ್ನು ಹಾಗೆಯೇ ಇಟ್ಟ ಹಾಗೆ ಆಗ್ತದೆ.
ಸ್ನೇಹಿತರೆ, ಈ ತೋಟದಲ್ಲಿ ಸುತ್ತುವಾಗ ನನಗೆ ಈ ಕಾಡಿನೊಳಗೆ ಹೋದಂಥ ಅನುಭವ ಆಯಿತು. ಯಾಕಂತ ಹೇಳಿದರೆ ಈ ಕಾಡಿನಲ್ಲಿ ವಿಚಿತ್ರ ವಿಚಿತ್ರ ಹಕ್ಕಿಗಳೆಲ್ಲ ಕೂಗ್ತಾ ಇರ್ತದೆ. ಅದೇ ಶಬ್ದ ಇಲ್ಲಿ ಬರ್ತಾ ಇದೆ.
ನೋಡಿದ್ರಲ್ಲ ಸ್ನೇಹಿತರೆ, ನನಗೆ ಒಂದು ಅಡಿಕೆ ತೋಟಕ್ಕೆ ಹೋದರೂ ಯಾವುದೇ ರೀತಿಯಲ್ಲೂ ನನಗೆ ಅಡಿಕೆ ತೋಟಕ್ಕೆ ಹೋದಂಥ ಅನುಭವ ಆಗಲಿಲ್ಲ. ಒಂದು ಕಾಡಿನೊಳಗೆ ಹೋದಂಥ ಅನುಭವ ಆಯಿತು. ಅದೇ ರೀತಿಯಲ್ಲಿ ಪ್ರಾಣಿ ಪಕ್ಷಿಗಳ ಕೂಗುವ ಶಬ್ದ ಕೂಡ ಕೇಳ್ತಾ ಇತ್ತು. ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನನ್ನ ಚಾನಲನ್ನೊಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.